ಕೆಆರ್ ಸಾಗರದ ಹೊಸ ಉಂಡವಾಡಿ ಗ್ರಾಮದಲ್ಲಿ ಇರುವ ಶ್ರೀ ಕಾಳಿಕಾಂಬ ಕಮ್ಮಟೇಶ್ವರ ಅಮ್ಮನವರ ದೇವಸ್ಥಾನದಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಸೋಮವಾರ ಬೆಳಗ್ಗೆ ನಡೆದ ಯಜುರ್ವೇದ ಉಪಕರ್ಮ ವಿಶ್ವಕರ್ಮ ಸಮಾಜದವರ ಸಾಮೂಹಿಕ ಜನಿವಾರ ಧಾರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಗ್ರಾಮದ ಸುಬ್ರಹ್ಮಣ್ಯ ದೇವಸ್ಥಾನದ ಬಳಿ ಮಹಿಳೆಯರು ಗಂಗಾ ಪೂಜೆ ನಡೆಸಿ ಕಳಸದೊಂದಿಗೆ ದೇವಸ್ಥಾನಕ್ಕೆ ಬರಲಾಯಿತು. ಆನಂತರ ಡಿಂಕಾ ಶೆಟ್ಹಳ್ಳಿ ಮಹದೇವಾಚಾರ್ರವರ ನೇತೃತ್ವದಲ್ಲಿ ನಡೆದ ಗಾಯತ್ರಿ ದೇವಿ ಹೋಮ ಸೇರಿದಂತೆ ಗಣಪತಿ, ವಿಶ್ವಕರ್ಮ, ನವಗ್ರಹ ಪೂಜೆ ನಡೆಸಲಾಯಿತು. ಪ್ರದಿ ದಂಪತಿ, ತೇಜು ದಂಪತಿ, ಜಯರಾಮು ಮತ್ತು ರವಿ ದಂಪತಿಗಳು ಪೂಜೆಯಲ್ಲಿ ಕುಳಿತಿದ್ರು. ಬಳಿಕ ರಾಮಸ್ವಾಮಿ, ಎಚ್ವಿ ಪುಟ್ಟಣ್ಣಯ್ಯ, ನರಸಿಂಹಸ್ವಾಮಿ, ನಿವೃತ್ತ ಮುಖ್ಯ ಶಿಕ್ಷಕ ಡಾಕ್ಟರ್ ಯೋಗೇಂದ್ರ, ಮಜ್ಜಿಗೆಪುರ ಚಲುವಾಚಾರ್, ನಾರಾಯಣಾಚಾರ್, ಸಿದ್ದಪ್ಪಾಜಿ, ಚಲುವರಾಜು, ದೇವರಾಜು ಮುಂತಾದ ಮುಖಂಡರು ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಸಾಮೂಹಿಕವಾಗಿ ಜನಿವಾರ ಧರಿಸಿಕೊಂಡ್ರು. ಇದೇ ಸಂದರ್ಭದಲ್ಲಿ ಮಹಾಮಂಗಳಾರತಿಯ ನಂತರ ಪ್ರಸಾದ ವಿನಿಯೋಗಿಸಲಾಯಿತು.
ಹಂಗೆ ಹಳೇದು ಕೆಳಗೆ.